ಹೌದು
ಎಲ್ಲ ಹೋಗ್ತಾ ನನ್ನ ಕೈನಲ್ಲಿ ಏನು ಉಳಿಯುತ್ತೆ? ಪ್ರೊಡ್ಯೂಸರ್ ಎಲ್ಲ ಉಳಿಬೇಕು.
ಹೌದು, ನಿಜ.
ಹಾಂ,
ಎಸ್ ಎಸ್ ಅಣ್ಣ, ಈಗ ಒಂದು ಪ್ರಚಲಿತದಲ್ಲಿರುವಂಥ ವಿದ್ಯಮಾನ ಅಣ್ಣನ ಹತ್ರ ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಅಣ್ಣನ ಅಭಿಮಾನಿಗಳು ಬೇರೆಯವರೆಲ್ಲರೂ ನನ್ನ ಮೇಲೆ ಬೇಜಾರು ಮಾಡ್ಕೊಡ್ತಾರೆ. ದರ್ಶನ್ ಅವರ ಒಂದು ನಿಮ್ಮ ಒಡನಾಟ ಅಥವಾ ಹೇಗೆ ಅವರನ್ನ ಹೇಗೆ ನೋಡ್ತೀರ?
ಒಡನಾಟ ಏನ್ರಿ ಅಷ್ಟೇ, ಅವ್ರ ಮೇಲೆ ಅದೊಂದು ಪ್ರೀತಿ ಅನುಕಂಪ ಇದೆ. ನನ್ನನ್ನು 25ನೇ ವರ್ಷಕ್ಕೆ, ಅದಕ್ಕೂ ಮುಂಚೆ ನಾನು ಇಲ್ಲೆಲ್ಲೋ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಅವ್ರ ಬಗ್ಗೆ ಮಾತಾಡಿರ್ತೀನಿ ನಾನು.
ಹ್ಮ್
ಆಮೇಲೆ ನಂತರ ನನ್ನ ತಾಯಿಯವರ ದೇಹಸ್ಥಿತಿ ಸರಿ ಇಲ್ದಿದ್ದಾಗ ಪಾಪ ಬಂದು ನೋಡ್ತಾರೆ, ಕಾಲಿಗೆ ಬೀಳ್ತಾರೆ, ನೀವು ಹೀರೋ ಕಣ, ನಾವು ವಿಲ್ಲನ್ ಕಣ, ನಾ ಏನಪ್ಪ ಹೀರೋ ಅಂತ ಕೇಳಿದ್ರೆ ಹಂಗೆ ಹೇಳ್ತಾರೆ ಅವ್ರು.
ಹ್ಮ್
ಪಾಪ ಕಾಲಿಗೆ ಬಿದ್ದುಬಿಟ್ಟು ಆ ಗೌರವ ಅವ್ರು ಕೊಡೋ ಬೆಲೆ ಎಲ್ಲ ನೋಡಿದಾಗ ಈ ಹೇಗಾಯಿತು ಈ ಥರ ಈ ಪರಿಸ್ಥಿತಿ ಅನ್ನುವಂಥದ್ದು ಅಮ್ಮನ ನೋಡ್ತಾರೆ.
ಹ್ಮ್
ಆಮೇಲೆ ಅಮ್ಮ ಎದ್ದೇಳಮ್ಮ, ಯಾರು ಬಂದರೆ ಗೊತ್ತು ಅಂತ ಕಣ್ಣಲ್ಲಿ ಇದು ಮಾಡಿದ್ರು ಅಮ್ಮ. ಮಾಡಿಬಿಟ್ಟು ಮಲ್ಕ ಗಡ್ದಿರಿದ್ರು, ಕಣ್ಣು ಮಲ್ಕೊಂಡು ಅಣ್ಣಣ್ಣ ಎಬ್ಬಿಸ್ಬೇಡಿ ಅಂತಂತ ಹೇಳಿದ್ರು.
ಗುರ್ತಿಡ್ತಾ ಇದ್ರು ಅಣ್ಣ ಅಮ್ಮ ಅವಾಗ. ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಕಡೆನೂ ಅಷ್ಟು ಮೃದುವಾಗಿರುವಂಥ ದರ್ಶನ್ ಅವ್ರದ್ದು ಹೀಗೆ ಯಾಕೆ ಪರಿಸ್ಥಿತಿ ಆಯಿತು ಅಂತಂತಂದು ಎಷ್ಟ್ ಸರಿನೂ ನಾನು ಯೋಚನೆ ಮಾಡ್ತಾನೆ ಇರ್ತೀನಿ. ಆಮೇಲೆ ಅವ್ರು ಕೊಟ್ಟಿರೋ ಪ್ರೀತಿ, ನೀವಣ್ಣ ಹೀರೋ, ಅದು ಎಷ್ಟು ಚೆನ್ನಾಗಿ ಏನು ಹಿಂಗೆ ಹೀಗೆ ಹೇಗಾಯಿತು ಅನ್ನೋದು, ಅಯ್ಯೋ ಏನಾಯಿತು ಇದೇನಾಯಿತು ಅನ್ನೋ ಥರ ಅನ್ನಿಸ್ತದೆ ಅಪ್ಪಾಜಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಅದು ಇನ್ನೊಂದು ಥರದ್ದು ಆ ಜಗಳದ್ದು ವೈಮನಸ್ಸು ನಮ್ಗೆ ಅದು ಗೊತ್ತಾಗೋದಿಲ್ಲ.
ಗೊತ್ತಿಲ್ಲ, ನಿಜ.
ಬಟ್ ಇವ್ರು ನಮಗೆ ಕಾಣೋದು, ನಮ್ಮ ಕಣ್ಣಿಗೆ ಕಾಣೋ ದರ್ಶನ ಆ ಥರ ದರ್ಶನ.
ನಾವು ಹೇಗೆ ನೋಡಿದೀವಿ ಹಾಗೆ, ಕರೆಕ್ಟ್, ನಾವು ನೋಡಿದ್ ಹಾಗೆ.
ಏನು ಮಾಡೋಣ ಏನು ಮಾಡೋಣ.
ಹ್ಮ್
ಕಾರಾಗೃಹಕ್ಕೆ ಹೋದಾಗಲೂ ಅಷ್ಟೇ, ನೋಡ್ಬಿಟ್ಟು ಕಣ್ಣೆಲ್ಲ ಕೆಂಪು, ಕಣ್ಣಲ್ಲಿ ನೀರು ಅವ್ರು ನೋಡ್ಬಿಟ್ಟು ನನಗೆ ತಡಿಯೋಕ್ಕಾಗಲ್ಲ, ನನ್ನ ನೋಡಿನೇ ಹತ್ಬಿಟ್ರೆ ಅವರು.
ಹ್ಮ್
ಅಳ್ಬೇಡಣ ಪರವಾಗಿಲ್ಲ, ಅಳ್ಬೇಡಣ ಅಳ್ಬೇಡಣ ಅಂತ ಹೇಳ್ಬಿಟ್ಟು ಪಾಪ ಏನಪ್ಪ ಏನಪ್ಪ ಜಿ ಮಾತಾಡೋದು, ಏನಪ್ಪ ಹೇಗಿದೆಯಾ ಕಣಪ್ಪ, ಇಷ್ಟು ದಿವಸ ಹೆಂಗಪ್ಪ ಇದ್ದೆ ನೀನು, ಏನಪ್ಪ ಪರಿಸ್ಥಿತಿ ಅಂತ ಅಂದ್ಕೊಂಡು ದೇವರಾಣೆಗಳು ಇಷ್ಟೇ ನಾನು ತುಂಬ ತಡ್ಕೊಳಕ್ಕಾಗಲಿಲ್ಲ ರೀ.
ಹ್ಮ್. ನೀನ್ ಮಾತಾಡಿದ್ರಿ ಅಣ್ಣ, ಏನ್ ಹೇಳಿದ್ರು?
ಯಾಕೋ ನನಗೆ ಕಲಾವಿದರಿಗೆ ಈ ಥರ ಪರಿಸ್ಥಿತಿ ಯಾಕಪ್ಪ ಬಂತು, ಯಾರೇ ಇರಲಿ ರೀ, ಬರಬಾರ್ದಾಗಿತ್ತು.
ಹ್ಮ್
ಪುನೀತ್ ಅವರ ನಗುಮುಖ, ಈ ದರ್ಶನ್ ಅವರ ಈ ಪರಿಸ್ಥಿತಿ ಏನಪ್ಪ ಅಂತಂತ ಅನ್ನಿಸ್ತಾ ಇದೆ. ನಾವು ಬದುಕಕ್ಕೋಸ್ಕರ ಸಾಯ್ತಾ ಇದ್ದೀವ ಅಥವಾ ಸಾಯಕ್ಕೋಸ್ಕರ ಬದುಕ್ತಾ ಇದ್ದೀವ, ಏನು ಮಾಡ್ತಾ ಇದ್ದೀವಿ ಅಂತ ಏನೂ ಅರ್ಥ ಆಗ್ತಾ ಇಲ್ಲ ಅಪ್ಪಾಜಿ.
ಹ್ಮ್
ಅದು ಒಂಥರ ನಾವು ಮೂಕು ತಪ್ತರಾಗಿ ಸುಮ್ಮನೆ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಸುಮ್ಮನೆ ಭಗವಂತ ಅಂತ ದೇವ್ರನ್ನ ನೋಡಬೇಕು ಅಂತ ಅನಿಸ್ತದೆ. ದೇವ್ರು ನೋಡಿ ಕೆಳಗಡೆ ನೋಡಿದಾಗ ಇದೇ ದೃಶ್ಯ ಕಾಣಿಸ್ತದೆ.
ಹ್ಮ್
ಏನು ಮಾಡೋಣ? ಹಾಂ, ಚಿತ್ರಣ ಬದಲಾವಣೆ ಆಗ್ತಾ ಇಲ್ಲ ಅಪ್ಪಾಜಿ. ಏನಾದರೂ ಒಂದು ಬದಲಾವಣೆ ಆಗಬೇಕು, ಏನೋ ಒಂದು ಚೇಂಜಸ್ ಆಗಬೇಕು. ಏನೋ ಅವ್ರ ಮೇಲೆ ಅಷ್ಟು ಅಭಿಮಾನ ಇಟ್ಕೊಂಡು ಜನ ತಾನು ಇಲ್ಲದೇ ಈ ಕಾರಾಗೃಹದಲ್ಲಿ ಇದ್ದಾಗಲೂ ಕೂಡ ತನ್ನ ಚಿತ್ರಣ ನೋಡಬೇಕು ಅಂತ ಇಷ್ಟಪಡ್ತಾರೆ ಅಭಿಮಾನಿಗಳು.
ಹ್ಮ್
ದುರ್ಗದಲ್ಲಿ ಹಂಗೇನೆ ಬಂದ, ಅಣ್ಣ ಏನಣ್ಣ ನಮ್ಮ ದರ್ಶನ ಬರಲಿ ನಾನು ಕುತ್ತಿಗೆ ಕುಯ್ಕೊಂಡ್ಬಿಡ್ತೀವಿ ಅಣ್ಣ ಅಂತಾರೆ.
ಅಯ್ಯೋ.
ಹ್ಮ್.
ಯಾವ ದೇವ್ರೆ, ಏನು ಹೇಳೋದು ಯಾವ ರೀತಿ ಹೇಳೋದು
ಹೇಗಿದ್ದಾರೆ ಒಳಗೆ ಅವ್ರ ಮಾತು ಅಥವಾ ಅವರ ನಡೆ ಅಲ್ಲಿ?
ಇದೆ. ಅವರು ತುಂಬ ಪಶ್ಚಾತ್ತಾಪದಲ್ಲಿದ್ದಾರೆ ರೀ. ನಾವು ಹೇಗೆ ಹೇಳೋಕ್ಕಾಗತ್ತೆ? ಆ ಭಾವನೆಗಳನ್ನ ಅವರು ವ್ಯಕ್ತಪಡಿಸ್ಕೊಳ್ಳಲ್ಲ. ಅವ್ರು ಏನಾಗತ್ತೆ ಪಾಪ, ನಮ್ಮನ್ನು ನೋಡಿದ ಸಂತೋಷ ಅವರು ಹತ್ತಿದ್ದಾರೆ, ನಾನು ಹತ್ತಿದ್ದೀನಿ.
ಹ್ಮ್ ಹ್ಮ್.
ಮತ್ತೊಂದು ಸರಿ ನಾನು ಹೋಗುವಾಗ ಮತ್ತೊಂದು ಸರಿ ಗಟ್ಟಿಯಾಗಿ ತಪ್ಕೊಂಡ್ರು, ಅಣ್ಣ ನೀವು ಮಾತ್ರ ಬರ್ಬೇಡಣ, ಜೈಲಿಗೆ ಬರ್ಬೇಡ ನೀನೊಂದು ಸರಿ ಹಂಗೆ ಅಂದ್ಬಿಟ್ರು.
ಹೇಳಿದ್ರಾ?
ಹೌದು, ನೀವು ಬರ್ಬೇಡ, ನೀನು ಓಡ್ ಬರೋಣ, ನೀವು ಓಡ್ ಬಾ, ಹೋಗೋಣ ಹೋಗೋಣ, ನೀನು ಹೋಗೋಣ ಅಣ್ಣ, ನಾ ಬರ್ತೀನಣ್ಣ, ನಿನ್ನ ಹತ್ರಕ್ಕೆ ಬರ್ತೀನಣ್ಣ ನಾನು ಅಂತಂತ ಹೇಳಿದ್ರು.
ಹ್ಮ್
ನಾನು ಹೇಳ್ತಾ ಇದ್ದೀನಿ, ದಿನ ಅವ್ರನ್ನ ನೋಡಿಲ್ಲ ನಾನು.
ಹ್ಮ್
ಇದು ಒಂಥರ ವಿಚಿತ್ರವಾದ ಪ್ರೀತಿ ಆಗೋಯ್ತು. ಅಣ್ಣ ಅಂತ ಹೇಳಿರುವಂಥ ಮಾತಪ್ಪಾಜಿ, ಅದು ಅಣ್ಣ ಅಂತ ಹೇಳಿರುವಂಥ ಮಾತು, ಅದು ನನ್ನ ಕೊನೆ ಉಸಿರುವರೆಗೂ ನಮ್ಗೆ ಕೊಂದು ಬಿಡುತ್ತೆ ಅದು.
ಹ್ಮ್ ಹ್ಮ್.
ಹೆಸರಿ ಕೇಳಿದ ಕಣ್ಣಲ್ಲಿ ನೀರು ಬಂದು
I can understand. ನಿಜ, ತುಂಬಾ ಹಿಂಸೆ ಅನ್ಸುತ್ತಲ್ಲ ಅವ್ರನ್ನ ನೋಡಿದಾಗ ಒಳಗಡೆ.
ಕಷ್ಟ ಆಗತ್ತೆ.
ಹ್ಮ್
ನಾವು ಅಣ್ಣಂದಿರು ತಮ್ಮಂದಿರು ಅಂತಂತ ಹೇಳ್ತೀವಿ, ಇದು ಯಾವ ರೀತಿ ಒಬ್ಬ ತಮ್ಮ ಇವನು, ಎಂಥ ತಮ್ಮ. ಸುಮ್ಮನೆ ನಾನು ಹೇಳ್ತಾ ಇಲ್ಲ ರೀ. 5ನೇ ತಾರೀಕು ಅಪ್ಪಾಜಿ ಚೆನ್ನೈ ಗಿನ್ನೈಗೆ ಹೊರ್ಟ್ ಬಾ ಅಪ್ಪಾಜಿ, ತೋಟದಲ್ಲಿ ಅಲ್ಲಿ ಹೋಗಿ ಇರು, ನನ್ನ ಮಿಸ್ಸಸ್ಸಿಗೆ ಹೇಳ್ಬಿಟ್ಟು ಇಲ್ಲೇ ಅಡುಗೆ ಮೀನು ಗಿನ್ನೆಲ್ಲ ಮಾಡಿಸ್ತೀನಿ ನಿನಗೆ, ಈ ಮಾಮೂಲಿ ಇದು ತಿಂದ್ಬಿಡೋದು, ಸಮುದ್ರದ ಮೀನು ನೋಡಿ ಅಲ್ಲಿ ಹೋಗಿ ಇದು ತೆಗ್ಬಿಟ್ಟು ಹಂಗೆ ಹೇಳಿದೆ.
ಹ್ಮ್ ಹ್ಮ್
ಯಾಕಣ್ಣ ಅಣ್ಣ, ಯಾಕಣ್ಣ ಗಂಟ್ಲೇನೋ ಒಂಥರ ಇದೆಯಲ್ಲ ಅಣ್ಣ ನಿಮ್ಮದು, ಏ ಏನಣ್ಣ ಏನ ಚೆನ್ನಾಗಿದ್ದೀರೋ ಇಲ್ವೋ ಅಂತ ಕೇಳಿದ್ರು.
ಹ್ಮ್.
ಅವ್ರಿಗೇನು ಗೊತ್ತಾಯ್ತು, ನಾನು ಸರಿಯಾಗಿ ಇದ್ನಲ್ಲ, ಯಾಕೆ ಯಾಕೆ ಈ ಥರ ಕೇಳಿದ್ರು ದರ್ಶನ್ ಅಂತ. ನೋಡಿದ್ರೆ ನಾನು 7ನೇ ತಾರೀಕು ಆಪ್ರೇಷನ್ ಆಗಿ 8ನೇ ತಾರೀಕು ಮಲಗಿದ್ದೀನಿ ಹಾಸ್ಪಿಟಲ್ಲಿ.